ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to Patils Recipes and Designs channel. So ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಯೂಟಿಫುಲ್ ಆದಂಥ ಮತ್ತು ಸ್ವಲ್ಪ ಈಸಿ ಆಗಿರುವಂಥ ಡಿಫ್ರೆಂಟ್ ಆಗಿರುವಂಥ ಪೋಂಚೋ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಶೇರ್ ಮಾಡ್ತಾ ಇರುವಂಥ ವಿಡಿಯೋದ ಸೈಜ್ ಸ್ಮಾಲ್ ಸೈಜಲ್ಲಿ, XL ಸೈಜಲ್ಲಿ, ಮೀಡಿಯಮ್ ಸೈಜಲ್ಲಿ ನನಗೆ ಪೋಂಚೋ ವಿಡಿಯೋನ ಶೇರ್ ಮಾಡೋದಕ್ಕೆ ಕೇಳಿದರು.
ಸ್ಮಾಲ್ ಸೈಜಲ್ಲಿ ಹಾಕ್ತಾ
ಸೊ ನನ್ನ ಒಬ್ಬರು ಸಬ್ಸ್ಕ್ರೈಬರ್, ಹಾಗಾಗಿ ನಾನು ಇವತ್ತು ಸ್ಮಾಲ್ ಸೈಜಲ್ಲಿ ಈ ಒಂದು ಪೋಂಚೋ ವಿಡಿಯೋನ ಹಾಕ್ತಾ ಇದ್ದೀನಿ. ಸೊ ನೀವು ಮಲ್ಟಿಪಲ್ ಬೈ 2 ಇಂದ ಇದನ್ನು ಇನ್ಕ್ರೀಸ್ ಮಾಡಿದರೆ ನೀವು ಯಾವ ಸೈಜಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು. ಸೊ ಇವಾಗ ನಾನಿಲ್ಲಿ ಚೈನ್ ಸ್ಟಿಚಸ್ಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಈ ಸ್ಟಾರ್ ಸ್ಟಿಚಸ್ಸನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಗೆ ಹಾಕೋದು ಅಂತ ಬೇಸಿಕ್ ಸ್ಟಿಚಸನ್ನು ಹೇಳಿದ್ದೀನಿ. ಸೊ ಆ ಒಂದು ವಿಡಿಯೋನ ನೋಡ್ಕೊಂಡು ಬಂದು ಈ ಒಂದು ಡಿಸೈನನ್ನು ನೀವು ನೋಡಿದರೆ ನಿಮಗೆ ಈಸಿಯಾಗಿ ಈ ಹೆಣಿಕೆಯನ್ನು ಕಲಿಬಹುದು.
ಸೊ ಈ ಒಂದು ಹೆಣಿಕೆಗೆ ನಾನು 4 mm ಹುಕ್ನ ತೊಗೊಂಡಿದ್ದೀನಿ. ಸೊ 3.5 ಆದರೂ ನಡೆಯುತ್ತೆ. ಸೊ ವರ್ಕ್ ನಿಮಗೆ ನೀವು ಯಾವ ಥರ ಹುಕ್ ತೊಗೊತೀರಲ್ಲ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ನಾನಿಲ್ಲಿ 200 ಚೈನ್ಸನ್ನು ಹಾಕ್ಕೊಂಡು ಬಂದು ನೆಕ್ಸ್ಟಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಎಸ್, ಇವಾಗ ನಾನು 200 ಚೈನ್ಸನ್ನು ಹಾಕಿದ್ದೀನಿ. ಸೊ ನಾನು ಹಾಕ್ತಾ ಇರೋದು ಸ್ಮಾಲ್ ಸೈಜಲ್ಲಿ. ಸೊ 200 ಚೈನ್ಸ್ ಹಾಕಿದರೆ 90 to 95 ಸೆಂಟಿಮೀಟರ್ನಷ್ಟು ನಮಗೆ ಸೆಂಟಿಮೀಟರ್ನಲ್ಲಿ ಸೈಜಲ್ಲಿ ಸಿಗುತ್ತೆ. ಸೊ ಇವಾಗ ರೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇವಾಗ 200 ಹಾಕಿದ್ದೀನಿ. ಸೊ 200 ಹಾಕಿದ್ದೀನಿ, ಪ್ಲಸ್ 1 ಹಾಕೊಳ್ತಾ ಇದ್ದೀನಿ ಚೈನ್. 200 ಪ್ಲಸ್ 1 ಹಾಕ್ಕೊಳ್ಬೇಕು. ಸೊ ಇವಾಗ 4 ಚೈನ್ಸ್ ಹಾಕೊಳ್ತೀನಿ. ಫಸ್ಟ್ 2 3 4, 4 ಚೈನ್ಸ್ ಹಾಕಿ 1 ಚೈನನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನ್ ಮೇಲೆ ನೋಡ್ತಾ ಇದ್ದೀರಲ್ಲ ಈ ರೀತಿ ತಗೊಳ್ಬೇಕು. ಸೊ ಈ ಒಂದು ಎಳೆಯನ್ನು ಸೂಜನಲ್ಲಿ ಉಳಿಸ್ಬೇಕು. ಸೊ ಸೆಕೆಂಡ್ ಸ್ಟಿಚ್ ಮೇಲೂ ಕೂಡ ನಾನು ಮತ್ತೆ ಉಲನ್ನು ತಗೊಳ್ತೀನಿ. ಸೊ 3, ಇದು ಫಸ್ಟ್ ಒನ್ ಬಿಟ್ಟರೆ ಎರಡು ಎಳೆ ಆಯಿತು. ಸೊ 3 ಎಳೆ, 3 ಎಳೆ ಆದಮೇಲೆ 4ನೇ ಎಳೆ. ಇದು ಚೈನ್ ಸ್ಟಿಚಸ್ ಇದೆಯಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. 4 ಎಳೆ, ಲಾಸ್ಟ್ 5 ಎಳೆ. ಸೊ 5 ಲೂಪ್ಸ್ ಅಂದರೆ ಲಾಸ್ಟ್ ಒಂದು ನಾವು ಇದು ಯಾವಾಗಲೂ ಇರುವಂಥ ಒಂದು ಎಳೆನ ಹಿಡಿದ್ರೆ 6 ಲೂಪ್ಸ್ ಬರುತ್ತೆ. ಸೊ ಇವಾಗ ಇದನ್ನು ಲಾಕ್ ಮಾಡೋಣ. ಲಾಕ್ ಮಾಡಿ 1 ಚೈನ್ ಹಾಕ್ಕೊಳ್ತೀನಿ. ಸೊ ಈಗ 1 ಚೈನ್ ಹಾಕಿ ಒಂದು ಚೈನ್ ಹಾಕಿದ ಮೇಲೆ ಇಲ್ಲಿರುತ್ತೆ ನೋಡಿ, ಈ ಒಂದು ಸ್ಟಿಚ್ ಮೇಲೆ ಫಸ್ಟ್ ಲೂಪ್ ತಗೊಳ್ಳೋಣ. ಸೊ 1 ಲೂಪ್, ಇಲ್ಲಿ ಸೆಕೆಂಡ್ ಲೂಪ್, ನೆಕ್ಸ್ಟ್ ಚೈನ್ ಮೇಲೆ third loop, fourth loop. Sorry, ಇದು 5 ಲೂಪ್ ಅಂದರೆ 1 ಲೂಪ್ ಇದರಲ್ಲೇ ಬರಬೇಕು. ಇವಾಗ ಇಲ್ಲಿ ಬರುತ್ತೆ ನೋಡಿ, ಇಲ್ಲಿ ಫಸ್ಟ್ ಲೂಪ್ ಇಲ್ಲಿ. So 1 loop, 2 loop, 3 loop, 4 loop, 5 loop. So 5 loop ಆದಮೇಲೆ ಇದನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ 1 ಚೈನ್ ಹಾಕ್ಕೊಳ್ಬೇಕು. 1 ಚೈನ್ ಹಾಕಿ ಸೊ ಇಲ್ಲಿನೇ ಫಸ್ಟ್ ಲೂಪ್ ಇಲ್ಲಿನೇ ತಗೊಳ್ಬೇಕು. 1 ಲೂಪ್, ಸೆಕೆಂಡ್ ಲೂಪ್ ಇಲ್ಲಿ, 2 ಲೂಪ್ಸ್, ಥರ್ಡ್ ಲೂಪ್ ಇಲ್ಲಿ, 3 ಲೂಪ್ಸ್ ಆತ, 4 ಲೂಪ್, 5 ಲೂಪ್. ಸೊ ಇವಾಗ ಇದನ್ನು ಕ್ಲೋಸ್ ಮಾಡೋಣ. ಇದು ನಮಗೆ ಸ್ಟಾರ್ ಹೆಣಿಕೆ ಅಂತ ಕರಿತೀವಿ. ಸೊ ಇದು ನೋಡೋದಕ್ಕೆ ಸ್ಟಾರ್ ಟೈಪ್ ಬರುತ್ತೆ. ಸೊ ತುಂಬ ಈಸಿ ಇದೆ. ಇದನ್ನು ಫುಲ್ ನಾನು 200 ಚೈನ್ಸ್ ಏನು ಹಾಕಿದ್ದೀನಲ್ಲ, ಇದನ್ನು ಫುಲ್ ಹಾಕೊಂಡು ಬಂದು ನೆಕ್ಸ್ಟಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಸೊ ಇವಾಗ ಹಾಕಿ ಇದನ್ನು ಒಂದ್ಸರಿ ಕ್ಲೋಸ್ ಮಾಡಿದ್ದೀವಲ್ಲ, ಸೊ ಇದನ್ನು ಈಗ 1 ಚೈನ್ ಆಯಿತು. 1 ಚೈನ್ ಆದಮೇಲೆ ಫಸ್ಟ್ ಎಳೆಯನ್ನು ಇಲ್ಲಿಂದನೇ ತಗೊಳ್ಬೇಕು. ಇದು ಒಂದಾಯಿತು. ಸೊ ಸೆಕೆಂಡ್ ಇಲ್ಲಿ ನಮಗೆ ಸ್ಟಾರ್ ಬಂದಿದೆಯಲ್ಲ, ಸ್ಟಾರ್ ವರ್ಕಲ್ಲಿನೇ ನಮಗೆ ಸೆಕೆಂಡ್ ಲೂಪ್ ಬರುತ್ತೆ. ಸೊ 2 ಲೂಪ್, ಥರ್ಡ್ ಲೂಪ್ ಇಲ್ಲಿ ಬರುತ್ತೆ. ಸೊ 3 ಆಯಿತು. 2 ಲೂಪ್ಸನ್ನು ನಾವು 2 ಚೈನ್ಸ್ ಮೇಲೇ ಹಾಕ್ಕೊಳ್ಬೇಕು. ಸೊ ಅದಕ್ಕೆ ನಾನು ಮಲ್ಟಿಪಲ್ ಬೈ 2 ಅಂತ ಹೇಳಿದ್ದು. ಸೊ ಇದು 4, 5. ಸೊ 5 ಅಂದರೆ ಟೋಟಲ್ 6 ಎಳೆ ದಾರ ನಮಗೆ ಸುಜನಲ್ಲಿ ಇರಬೇಕು. 6 ಎಳೆ ಇದ್ದಾಗ ನೋಡಿಕೊಂಡು ಇದನ್ನು ಕ್ಲೋಸ್ ಮಾಡಬೇಕು. ಸೊ ಈ ರೀತಿಯಾಗಿ. ಸೊ ನಾನು ಇದನ್ನು ಕಂಟಿನ್ಯೂ ಮಾಡಿಕೊಂಡು ಇದನ್ನು ಈ ಒಂದು ರೋನ ಕಂಪ್ಲೀಟ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ರೋ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಇದರಲ್ಲಿ ಬರೋದು ಎರಡೇ ರೋ, ಇದು ಒಂದು ರೋ ಬರುತ್ತೆ, ನೆಕ್ಸ್ಟ್ ರೋ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಸೊ ಎರಡು ರೋನ ತೋರಿಸಿದ್ರೆ ಅದೆರಡನ್ನ ರಿಪೀಟ್ ಮಾಡ್ತಾ ಹೋದರೆ ಈ ವರ್ಕನ್ನು ನಾವು ಹಾಕೊಳ್ಬೋದು. ಸೊ ನಾನು ಇದನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದು ಮತ್ತೆ ತೋರಿಸ್ತೀನಿ. ಸೊ ಇವಾಗ ಒಂದು ರೋ ಕಂಪ್ಲೀಟ್ ಆಯಿತು. ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ.
ಇವಾಗ ಲಾಸ್ಟ್ ಎಂಡಲ್ಲಿದ್ದೀನಿ. ಸೊ ಇವಾಗ ಒಂದು ಹಾಫ್ ಡಬಲ್ ಕ್ರೋಶೆ ಹಾಕಿ ಈ ರೋನ ಎಂಡ್ ಮಾಡಬೇಕಾಗತ್ತೆ. ಸೊ ಇಷ್ಟ ಆಯಿತು. ಇವಾಗ ಇದು ಒಂದು ರೋ ಕಂಪ್ಲೀಟ್ ಆಯಿತು. ಇವಾಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು 2 ಚೈನ್ಸ್ ಹಾಕ್ಕೊಳ್ತೀನಿ. 2 ಚೈನ್ಸ್ ಹಾಕಿ ಇಲ್ಲಿ ನಮಗೆ 6, ಸೊ ಇಲ್ಲಿ ಸ್ಟಾರ್ ಬಂದಿದೆ ನೋಡಿ, ಇಲ್ಲಿ 6 ಲೂಪ್ ಹಾಕಿರೋದು ಇದೆಯಲ್ಲ, ಅಲ್ಲಿ ನಾನು ಹಾಫ್ ಹಾಫ್ ಡಬಲ್ ಕ್ರೋಶೆ ಹಾಕ್ಕೊಳ್ತೀನಿ. So 1 half double crochet, 2 half double crochet. So ಈ ರೀತಿಯಾಗಿ ನೆಕ್ಸ್ಟಲ್ಲಿ ಇಲ್ಲಿ ಸಿಗುತ್ತೆ ನೋಡಿ. Next 1 half double crochet, 2 half double crochet. ಇದು ಹಾಫ್ ಡಬಲ್ ಕ್ರೋಶೆ ರೋ ಅಂತ ಹಾಕ್ಕೊಳ್ಬೇಕು. ಸೊ ಒಂದು ಸುತ್ತ ಸುತ್ತಕೊಂಡು ಮಿಡಲಲ್ಲಿ 1 half double crochet, 2 half double crochet. So continue ಮಾಡೋಣ. ಇದೇ ರೀತಿಯಾಗಿ ಎಂಡ್ ರೋವರೆಗೂ ಹಾಕೊಳ್ಳೋಣ. ಇಲ್ಲಿವರೆಗೂ ಹಾಕೊಂಡು ಬರ್ತೀನಿ. 2 ಹಾಫ್ ಡಬಲ್ ಕ್ರೋಶೆ, ಪ್ರತಿಯೊಂದು ಸ್ಟಾರ್ ಬರುತ್ತೆ ನೋಡಿ. ಸೊ ಅಲ್ಲಿ ನಮಗೆ ಸ್ಟಿಚ್ ಸಿಗುತ್ತಲ್ವಾ, 6 ನಾವು ಸ್ಟಿಚಸನ್ನು ಹಾಕಿರೋದ್ರ ಮಧ್ಯೆ ನಾವು 2 ಹಾಫ್ ಡಬಲ್ ಕ್ರೋಶೆ ಹಾಕೊಳ್ಬೇಕು ಈ ರೀತಿ. ಸೊ ಕಂಟಿನ್ಯೂ ಮಾಡ್ಕೊಂಡು ಬರೋಣ ಇದನ್ನು. ಸೊ ಇವಾಗ ಆಲ್ಮೋಸ್ಟ್ ಸೆಕೆಂಡ್ ರೋ ಕಂಪ್ಲೀಟ್ ಆಗ್ತಾ ಬಂತು. ಈ ರೀತಿಯಾಗಿ ಬಂದಿದೆ ನೋಡಿ. ಸೊ ಬೇಕು ಅಂತಂದರೆ ನಿಮಗೆ ಕಲರ್ ಏನಾದರೂ ಚೇಂಜ್ ಮಾಡೋದಿದ್ರೆ, ಕಲರ್ ಆ್ಯಡ್ ಮಾಡೋದಿದ್ರೆ ಈ ಟೈಮಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ಇವಾಗ ಸೆಕೆಂಡ್ ರೋ ಎಂಡಲ್ಲಿದ್ದೀನಿ. ಸೊ ಲಾಸ್ಟ್ ಒಂದು ಹಾಫ್ ಡಬಲ್ ಕ್ರೋಶೆ ಹಾಕ್ಕೊಳ್ತೀನಿ.
1 half double crochet. So ಇವಾಗ ನಮಗೆ ಕಲರ್ ಚೇಂಜ್ ಮಾಡ್ಕೊಳ್ಬೇಕು ಅಂತಂದರೆ ಈ ಟೈಮಲ್ಲಿ ಬೇರೆ ಉಲ್ಲನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. 1 chain, 2 chain, 3 chain, 4 chain. 4 chain ಹಾಕಿ 1 ಚೈನನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನಲ್ಲಿ ಈ ಲೂಪ್ನ ತಗೊಳ್ತೀನಿ. 1 loop, 2 loop, 3 loop. So ಇಲ್ಲಿದೆ ನೋಡಿ, 4 ಲೂಪ್, 5 ಲೂಪ್. ಸೊ ಇವಾಗ ಇದನ್ನು ಒಂದು ಲಾಕ್ ಮಾಡ್ಕೊಳ್ತೀನಿ. ಸೊ ಇವಾಗ 1 ಚೈನ್ ಹಾಕಿ next 1 loop, 2 loop, 3 loop, 4 loop, 5 loop. So ಇಲ್ಲಿ ಬ್ಯಾಕ್ ಸೈಡ್ ಲೂಪಿಂದನೇ ಇದನ್ನು ತಗೊಳ್ಬೇಕು. ಸೊ ಇವಾಗ ಮತ್ತೆ ಇದನ್ನು 6 ಎಳೆನ ಜಾಯಿಂಟ್ ಮಾಡ್ಕೊಳ್ಳೋಣ. ಸೊ ಇವಾಗ ಜಾಯಿಂಟ್ ಮಾಡ್ಕೊಂಡು ಮತ್ತೆ ಇದು ಕಂಪ್ಲೀಟ್ ಆಯ್ತಲ್ವಾ. ಸೊ ಇವಾಗ 1 ಚೈನ್ ಹಾಕ್ಕೊಳ್ಳೋಣ. 1 loop, 2 loop, 3 loop, 4 loop, 5. So ನಮಗೆ ಐದು ಸಾರಿ ನಾವು ಎಳೆದಾಗ ನಮ್ಮಲ್ಲಿ ನಮ್ಮ ಸೂಜನಲ್ಲಿ 6 ಎಳೆ ಇರಬೇಕು ಅಂತ ಹೇಳಿದ್ದೀನಿ. ಸೊ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡೋಣ. ಫಸ್ಟ್ ರೋನ ನಾನಿಲ್ಲಿ ರಿಪೀಟ್ ಮಾಡಿದ್ದೀನಿ ಅಷ್ಟೇ. ಇವಾಗ ಇದು Star stitchs ಮತ್ತು half double crochet. Star stitches ಒಂದು ರೋ ಹಾಕಿ next row half double crochet row ಬರಬೇಕು. ಸೊ ಅದೆರಡು ರೋ ಆದಮೇಲೆ ಮತ್ತೆ ನಾನು ಈ ಫಸ್ಟ್ ಕಲರನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಇವುಗಳನ್ನು ನೀವು ನಿಮ್ಮ ಮೆಜರ್ಮೆಂಟ್ಗೆ ತಕ್ಕಂತೆ ಎಷ್ಟು ರೋಸ್ ಬೇಕು ಅಷ್ಟು ಹಾಕೊಂಡು ಬರೋಣ. ಸೊ ನಾನು ಎಷ್ಟು ಹಾಕೊಂಡು ಬಂದಿದ್ದೀನಿ ಅಂತ ಪೂರ್ತಿ ಹೆಣ್ಕೊಂಡು ಬಂದು ತೋರಿಸ್ತೇನೆ.
ಎಸ್, ಇವಾಗ ನೋಡಿ ರೆಡ್ ಕಲರಿಂದ ಹಾಕ್ತಾ ಇರೋವಂಥ ಇವಾಗ ಸ್ಟಾರು ಕಡಿಮೆ ಅದು ಕಂಪ್ಲೀಟ್ ಆಗ್ತಾ ಬಂತು. ಸೊ ಇವಾಗ ಲಾಸ್ಟಲ್ಲಿ ಹೇಗೆ ಹಾಕಬೇಕು ಅಂತಂದರೆ, ಸೊ ಲಾಸ್ಟಲ್ಲಿ ನಮಗೆ 2 ಸ್ಟಿಚಸ್ ಬಂದು ನೆಕ್ಸ್ಟ್ ಒಂದು ಏನಾದರೂ ಸ್ಟಿಚಸ್ ಇದ್ದರೆ ನಮಗಿಲ್ಲಿ ಒಂದು ಹಾಫ್ ಡಬಲ್ ಕ್ರೋಶೆ ಹಾಕ್ಕೊಳ್ಳೋದಕ್ಕೆ ಬರುತ್ತೆ. ಸೊ ಇಲ್ಲಿ ನಮಗೆ 2 ಸ್ಟಿಚಸ್ ಸಾಕಾಗೋದಿಲ್ಲ. ಸೊ 2 ಸ್ಟಿಚಸ್ ಇದೆ, 3 ಸ್ಟಿಚಸ್ ಇದ್ದರೆ ನಮಗೆ ಇನ್ನೂ ಒಂದು ಸ್ಟಾರ್ ಹಾಕ್ಕೊಳ್ಬೋದು ಇತ್ತು. ಇವಾಗಿಲ್ಲ, ಅದಕ್ಕಾಗಿ ನಾನು ಹೇಗೆ ಹಾಕೋತಾ ಇದ್ದೀನಿ ಅಂತ ನೋಡೋಣ. ಸೊ ಇಲ್ಲಿ ಲಾಸ್ಟ್ 2 ನಾನು 2 ಹಾಫ್ ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. So 1 half double crochet. So next one ಇಲ್ಲಿ ನಾವು ಲಾಸ್ಟ್ ರೋ ಅಲ್ಲಿ ಚೈನ್ಸ್ ಹಾಕಿದ್ದೀವಲ್ಲ, ಸೊ ಅದ್ರ ಮೇಲೆ ಒಂದು ಹಾಫ್ ಡಬಲ್ ಕ್ರೋಶೆ. ಸೊ ಈ ರೀತಿ ಈ ರೋ ಎಂಡ್ ಆಯಿತು. ಸೊ ಈ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ. ಸೊ ಇವಾಗ ಮತ್ತೆ ಹೇಗೆ ಹಾಕೋದು ಅಂತ ನೋಡೋಣ. ಸೊ ಇವಾಗ ಹಾಫ್ ಡಬಲ್ ಕ್ರೋಶೆ ರೋ ಹಾಕ್ಕೊಳ್ತಾ ಇದ್ದೀವಿ. ಹಾಗಾಗಿ ನಾನು ಟರ್ನ್ ಮಾಡ್ಕೊಳ್ತಾ ಇದ್ದೀನಿ. ಟರ್ನ್ ಮಾಡಿಕೊಂಡು 2 ಚೈನ್ಸ್ ಹಾಕೊಳ್ಳೋಣ. 2 ಚೈನ್ಸ್ ಹಾಕ್ಕೊಂಡು ಇಲ್ಲಿ ಡಬಲ್ ಕ್ರೋಶೆ ಇದೆ ನೋಡಿ, ಅದ್ರ ಮೇಲೆ ಹಾಫ್ ಡಬಲ್ ಕ್ರೋಶೆನೇ ಹಾಕೊಳ್ಳೋಣ. ಸೊ 1 ಹಾಫ್ ಡಬಲ್ ಕ್ರೋಶೆ ಆಯಿತು. ಸೊ ನೆಕ್ಸ್ಟ್ ಇನ್ನೂ ಒಂದು ಬರುತ್ತಲ್ವ, ಸೊ ಅದ್ರ ಮೇಲೆ ಕೂಡ ಇನ್ನೊಂದು ಹಾಫ್ ಡಬಲ್ ಕ್ರೋಶೆ ಹಾಕೊಳ್ಳೋಣ. ನೆಕ್ಸ್ಟ್ ನಮಗಿಲ್ಲಿ ಸ್ಟಿಚಸ್ ಸಿಗುತ್ತೆ ನೋಡಿ, Star stitchs ಇಲ್ಲಿದೆ ನೋಡಿ, ಇಲ್ಲೊಂದಿದೆ ಇಲ್ಲೊಂದಿದೆ. ಸೊ ಹಾಗಾಗಿ ಇವಾಗ ಒಂದು ಸ್ಟಾರ್ ಸ್ಟಿಚಸ್ಸಲ್ಲಿ ನಾನು ಎರಡೆರಡು ಹಾಫ್ ಡಬಲ್ ಕ್ರೋಶೆ ಹಾಕೊಳ್ತಾ ಇದ್ದೀನಿ. ಲಾಸ್ಟ್ ರೋ ಅಲ್ಲಿ ಕೂಡ ತೋರಿಸಿದ್ದೆ, ಈ ಒಂದು ರೋ ಅಲ್ಲಿ ಕೂಡ ತೋರಿಸಿದ್ದೆ ಅದೇ ರೀತಿಯಾಗಿ ಹಾಕ್ಕೊಳ್ಬೇಕು ಅಂತ. ಇವಾಗ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡೋಣ. ಇಲ್ಲಿ ಸಿಗುತ್ತೆ ನೋಡಿ, 6 ಲೂಪನ್ನು ಒಂದೇ ಸಾರಿ ನಾವು ಲಾಕ್ ಮಾಡಿದ್ದೀವಲ್ಲ, ಆ ಒಂದು ಲೂಪಲ್ಲಿ ನಾನು ಎರಡೆರಡು ಹಾಫ್ ಡಬಲ್ ಕ್ರೋಶೆ ಹಾಕೊಳ್ತಾ ಇದ್ದೀನಿ. So 2 half double crochet. Next ಇಲ್ಲಿ ಮತ್ತೆ ಒಂದು half double crochet, 2 half double crochet. So ಈ ರೀತಿಯಾಗಿ ಇದನ್ನು ಈ ರೋನ ಕಂಟಿನ್ಯೂ ಮಾಡೋಣ. ಈ ರೀತಿ ಬರುತ್ತೆ ನೋಡಿ ಇದು. ಸೊ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದು ಕಂಪ್ಲೀಟ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ಮತ್ತೆ ಕ್ರೀಮ್ ಕಲರ್, ಈ ಫಸ್ಟ್ ಕಲರ್ ಏನು ತೊಗೊಂಡಿದ್ದೀನಲ್ಲ ಅದನ್ನು ಮತ್ತೆ ನಾನಿಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿದೆ ನೋಡಿ, ಇಲ್ಲಿ ನಾನು ಕಟ್ ಮಾಡಿಲ್ಲ, ಇದನ್ನು ಇದೇ ರೀತಿಯಾಗಿ ಇಲ್ಲಿನೇ ತಗೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಸೊ ಇದನ್ನು ಎಷ್ಟು ರೋ ಹಾಕ್ಕೊಂಡು ಬರ್ತೀನಿ ಅಂತ ನಾನು ಹಾಕ್ಕೊಂಡು ಬಂದು ತೋರಿಸ್ತೀನಿ. ಯಾಕಂದರೆ ಮೆಜರ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಹಾಕಿರೋವಂಥ ಸೈಜಿಗೆ ಎಷ್ಟು ರೋಸನ್ನು ಹಾಕ್ಕೊಳ್ಬೇಕು ಅಂತಂದರೆ ನಾನು ಹಾಕ್ಕೊಂಡು ಬಂದು ತೋರಿಸ್ತೀನಿ. ಸೊ ಇವಾಗ ಇದನ್ನು ಕಂಟಿನ್ಯೂ ಮಾಡೋಣ. ಈ ರೀತಿಯಾಗಿ ಬರುತ್ತೆ ಇದು. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.